ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಎಲ್ಲ ಶ್ರೀಗಳು ಬೇರೆ ಬೇರೆ ರೀತಿಯಲ್ಲಿ ಭಾರತೀಯ ಸಂತ ಮಹಾಪರಿಷತ್ನಲ್ಲಿ ಜೋಡಿಕೊಂಡಿದ್ದಾರೆ. ಅಗತ್ಯವಾದ ವಿಷಯವನ್ನು ಗಮನಿಸಬೇಕು ಎಲ್ಲರೂ. ಭಾರತೀಯ ಸಂತ ಮಹಾಪರಿಷತ್ ಇಡೀ ಸಂತಗಣವನ್ನ, ಮಠಾಧಿಪತಿಗಳನ್ನ ಒಂದು ಕಡೆ ಸೇರಿಸಿ ನಮ್ಮೆಲ್ಲರಿಗೂ ಒಂದು ಕಾಯಕ ಕೊಡಬೇಕು ಅನ್ನುವಂಥ ವಿಷಯವನ್ನ ಪ್ರಸ್ತಾವನೆ ಮಾಡಿದ್ದಾರೆ. ನೀವೆಲ್ಲರೂ ಇವತ್ತಿನಿಂದ ಈ ಕಾರ್ಯವನ್ನ ನಿಮ್ಮ ನಿಮ್ಮ ಮಠಗಳ ಆಸುಪಾಸಿನಲ್ಲಿ ನಿಮ್ಮ ನಿಮ್ಮ ಶಿಷ್ಯರುಗಳನ್ನ ಬಳಸಿಕೊಂಡು ಹಿಂದೂ ಸಮಾಜವನ್ನ ಕಟ್ಟುವ ಕೆಲಸ ನೀವೆಲ್ಲರೂ ಮಾಡಬೇಕು. ಆ ಕೆಲಸ ಮಾಡಿದಾಗ ಇವತ್ತು ಮಾಡಿರುವಂತಹ ಈ ಕಾರ್ಯ ಸಹ ಖಂಡಿತವಾಗಿ ದೇವರ ಪಾದವನ್ನ ಸೇರುತ್ತೆ. ನಾವೆಲ್ಲರೂ ದೇವರನ್ನ ಪೂಜೆ ಮಾಡುವವರು. ನಮ್ಮನ್ನ ಸಮಾಜ ಬಯಸ್ತಾ ಇದೆ. ಹಿಂದೂ ಧರ್ಮ ಇವತ್ತು ಬಹಳ ಸಂಕಷ್ಟ ಕಾಲದಲ್ಲಿದೆ ಅಂತ ನಾವು ಭಾವಿಸಿಕೊಂಡ್ರೆ ತಪ್ಪು. ಸಂಕಷ್ಟ ಕಾಲದಲ್ಲಿ ಇಲ್ಲ. ಆದ್ರೆ ಹಿಂದೂ ಸಮಾಜವನ್ನ ಸಂರಕ್ಷಣೆ ಮಾಡುವ ಕಾರ್ಯ ಮತ್ತದಕ್ಕೆ ಸಂಸ್ಕಾರವನ್ನು ಕೊಡುವ ಕೆಲಸ ಅದು ಮಠಾಧೀಶರಿಂದ, ಸಂತರಿಂದ ಆಗಬೇಕು ಅನ್ನುವುದನ್ನ ಜಯೇಂದ್ರಪುರಿ ಸ್ವಾಮಿಗಳು, ಆಮೇಲೆ ಹರಿಹರಪುರ ಮಠದ ಶ್ರೀಗಳು ಇಂತಹ ಒಂದು ಸತ್ಕಾರ್ಯವನ್ನು ಮಾಡಿದ್ದಾರೆ. ಅವರಿಗೂ ಅವರ ಮಠದಲ್ಲಿ ಕುಳಿತುಕೊಂಡು ಅವರದ್ದಾದ ವ್ಯವಸ್ಥೆಯನ್ನು ಅವರಿಗೆ ನಡೆಸಿಕೊಳ್ಳಬಹುದಿತ್ತು. ಮೂವತ್ತು ನಲವತ್ತು ಸಭೆಗಳನ್ನು ಮಾಡುವ ಯಾವ ಅವಶ್ಯಕತೆಯನ್ನು ಅವರಿಗಿಲ್ಲ. ಆದರೆ ಇವತ್ತು ಹಿಂದೂ ಸಮಾಜದ ಏಳಿಗೆಯನ್ನು ಬಯಸಿಕೊಂಡು ಈ ಒಂದು ಸಂತ ಸಭೆಯನ್ನ ಈ ಮಂಗಳೂರು, ಈ ಬೆಂಗಳೂರಿನ ಈ ಒಂದು ಕೇಂದ್ರ ನಗರದಲ್ಲಿ ಮಾಡಿದ್ದಾರೆ. ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕಿದನ್ನ. ಬಹಳ ದೊಡ್ಡದಾದ ಒಂದು ಕಾಯಕ ಇದು, ಬಹಳ ದೊಡ್ಡದಾದ ಒಂದು ಸತ್ಕಾರ್ಯ. ಆಗ ಪೂಜ್ಯ ಅದಮಾರು ಶ್ರೀಗಳು ಮಾತಾಡುವಾಗ ಹೇಳಿದ್ರು, ಒಳ್ಳೆಯ ಕಾರ್ಯವನ್ನ ಒಳ್ಳೆಯ ಸಮಯದಲ್ಲಿ ಮಾಡುವಾಗ ಒಳ್ಳೆಯವರೆಲ್ಲ ಜೋಡಿಕೊಂಡು ಹೋಗಬೇಕು ಅಂತ. ನಮ್ಮಲ್ಲಿ ಕರಾವಳಿಯಲ್ಲಿ ನಾವೊಂದು ದಾರಿಯನ್ನು ಶುರು ಮಾಡಿದ್ದೇವೆ. ಎಲ್ಲ ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಡಬೇಕನ್ನುವ ದೃಷ್ಟಿಯಿಂದ ಎಡನೀರು ಶ್ರೀಗಳು ನಾವೆಲ್ಲ ಸೇರಿಕೊಂಡು ಈ ಕಾರ್ಯವನ್ನ ಮಾಡ್ತಾ ಇದ್ದೇವೆ. ಈ ಕಾರ್ಯಗಳು ಅಲ್ಲಲ್ಲೇ ಆಗಬೇಕು. ಇವತ್ತು ನಮ್ಮಲ್ಲಿ ಸಂಸ್ಕಾರ ಇಲ್ಲ. ಲವ್ ಜಿಹಾದ್ ಇರ್ಬೋದು, ಲ್ಯಾಂಡ್ ಜಿಹಾದ್ ಇರ್ಬೋದು, ಬೇರೆ ಬೇರೆ ರೀತಿಯಲ್ಲಿ ನಡೀತಾ ಇದೆ, ನಮ್ಗೆ ಗೊತ್ತಿದೆ. ಆದ್ರೆ ಇದನ್ನ ರಕ್ಷಿಸುವವರು ಯಾರೂ ಇಲ್ಲ. ಹಾಗಾಗಿ ಭಾರತೀಯ ಸಂತ ಮಹಾಪರಿಷತ್ ಆ ಸಂಸ್ಕಾರವನ್ನು ಕೊಡಬೇಕನ್ನುವ ದೃಷ್ಟಿಯಿಂದ ಇಂತಹ ಒಂದು ಕಾರ್ಯಕ್ಕೆ ಇಳಿದಿದೆ. ಈ ಕಾರ್ಯಗಳನ್ನೆಲ್ಲ ನಾವು ಸೇರಿಕೊಂಡು ಒಂದು ಬ್ರಹ್ಮರಥವನ್ನು ಎಳೆದ ಹಾಗೆ ಈ ಭಾರತೀಯ ಸಂತ ಮಹಾಪರಿಷತ್ ಅನ್ನುವಂತಹ ಸಂಸ್ಥೆಯನ್ನ ಇಡೀ ದೇಶವ್ಯಾಪಿ, ಜಗದ್ವ್ಯಾಪಿ ನಾವು ಎಳೆಯುವಂತಹ ಅವಶ್ಯಕತೆ ಇದೆ ಅನ್ನುವುದನ್ನು ನಿಮಗೆಲ್ಲರಿಗೂ ತಿಳಿಸ್ತಾ ನಮ್ಮ ಭಾವನೆಯನ್ನು ನಿಮ್ಮ ಮೂಲಕ ವ್ಯಕ್ತಪಡಿಸ್ತಾ ವಿರಮಿಸ್ತೇವೆ. ಬೋಲೋ ಭಾರತ್ ಮಾತಾ ಕಿ. ನಿಮ್ಮ ತಾಕತ್ತು ಹೇಗಿರಬೇಕು ಅಂದ್ರೆ ಇದು ಭಾರತಕ್ಕೆ ಮಾತ್ರವಲ್ಲ, ಇಡೀ ಜಗತ್ತಿಗೆ ಒಂದು ಸಂದೇಶ ಹೋಗಬೇಕು. ಆ ಸಂದೇಶ ಭಾರತ್ ಮಾತೆಯ ಮೂಲಕ ಹೋಗಬೇಕು. ಬೋಲೋ ಭಾರತ್ ಮಾತಾ ಕಿ.